ಸೌದಿಯಲ್ಲಿ ಉದ್ಯೋಗ ವೀಸಾ ಸ್ಟ್ಯಾಂಪಿಂಗ್ಗಾಗಿ ಪರೀಕ್ಷೆಯನ್ನ ಕಡ್ಡಾಯ ಮಾಡಲಾಗಿದೆ. ಲೇಬರ್ ಲೋಡಿಂಗ್, ಅನ್ಲೋಡಿಂಗ್ ಮುಂತಾದ ವೀಸಾಗಳಿಗೂ ಈ ಹೊಸ ನಿಯಮ ಅನ್ವಯ ಆಗುತ್ತೆ. ಪರೀಕ್ಷೆಗಳಿಗಾಗಿ karnataka ದವರು ಬಹುತೇಕ ದೂರದ ತಮಿಳುನಾಡಿಗೆ ಹೋಗಬೇಕಾದ ಅನಿವಾರ್ಯತೆ ಇದೆ ಎಂದು ವರದಿಯಾಗಿದೆ.
ಎಣಿಕೆಯ ಸಂಖ್ಯೆಯ ಪ್ರೊಫೆಷನ್ಗೆ ಮಾತ್ರ ಈಗ ಪರೀಕ್ಷೆಯಿಂದ ವಿನಾಯಿತಿ ನೀಡಲಾಗಿದೆ. ಉದ್ಯೋಗ ಕ್ಷೇತ್ರವನ್ನು ನವೀಕರಿಸುವುದರ ಭಾಗವಾಗಿ ಸೌದಿ ಸಚಿವಾಲಯ ಈ ನಿಯಮ ಜಾರಿಗೆ ತಂದಿದೆ. ಈ ಮೊದಲು ವಿವಿಧ ಪ್ರೊಫೆಷನ್ಗಳಿಗೆ ಕೇರಳ ಸಹಿತ ವಿವಿಧ ರಾಜ್ಯಗಳಲ್ಲಿ ಪರೀಕ್ಷಾ ಕೇಂದ್ರಗಳನ್ನು ತೆರೆಯಲಾಗಿತ್ತು, ಟ್ರೈನಿಂಗ್ ಕೇಂದ್ರಗಳನ್ನು ತೆರೆಯಲಾಗಿತ್ತು. ಎಲೆಕ್ಟ್ರಿಷಿಯನ್, ಪ್ಲಂಬರ್, ವೆಲ್ಡರ್ ಮುಂತಾದ ಉದ್ಯೋಗಕ್ಕಿರುವ ಪರೀಕ್ಷಾ ಕೇಂದ್ರಗಳು ಈ ಮೊದಲು ಕೇರಳದಲ್ಲೂ ಇತ್ತು. ಸದ್ಯ ಅನೇಕ ಪ್ರೊಫೆಷನ್ಗೆ ಮುಂಬೈ, ಡೆಲ್ಲಿ, ಕೋಲ್ಕತ್ತಾ ಮುಂತಾದ ನಗರಗಳಲ್ಲಿ ಸೆಂಟರ್ಗಳಿವೆ. ಕನ್ಸ್ಟ್ರಕ್ಷನ್, ವರ್ಕ್ಶಾಪ್, ಫುಡ್ ಡೆಲಿವರಿ ಮುಂತಾದ ಇಪ್ಪತ್ತೆರಡು ಪ್ರೊಫೆಷನ್ಗೆ ಕೇರಳದಲ್ಲಿ ಪರೀಕ್ಷಾ ಕೇಂದ್ರಗಳಿವೆ. ಈವರೆಗೆ ಏಜೆನ್ಸಿಗಳ ಮುಖಾಂತರ ಪರೀಕ್ಷಾ ಪ್ರಕ್ರಿಯೆಗಳನ್ನು ಪೂರ್ತಿ ಮಾಡಲಾಗುತ್ತಿತ್ತು. ಪರೀಕ್ಷೆಯಲ್ಲಿ ತೇರ್ಗಡೆಯಾದ ಬಳಿಕ ವಿಎಫ್ಎಸ್ ಮೂಲಕ ಬಯೋಮೆಟ್ರಿಕ್ ಪೂರ್ತಿಗೊಳಿಸಿ ಸ್ಟಾಂಪ್ ಮಾಡಲಾಗುತ್ತದೆ. ತೇರ್ಗಡೆಯಾದವರಿಗೆ ಪ್ರತ್ಯೇಕ ಸರ್ಟಿಫಿಕೇಟ್ ಲಭ್ಯವಿದೆ.